ಲಕ್ಷ್ಮೀ ಗುಡಿಯಿಂದ ಏನು ಶಿವಾಜಿ ಚೌಕದಿಂದ ಇಲ್ಲಿವರೆಗೆ ಇಂಥ ಸುಡ ಸುಡು ಬಿಸಿಲಿನಲ್ಲಿ ಏನು ತಾವು ಪಾಲ್ಗೊಂಡು ಭಾಳ ಉತ್ಸಾಹದಿಂದ ಏನು ಹುರುಪು ಮುಖಾಂತರ ಯಾರಿಗೀ ಬಿಸಿಲು ಹತ್ತೇ ಇಲ್ಲ, ಎಲ್ಲರೂ ಕುಣಿದು ನೋಡಿದ್ರೆ ಅಲ್ಲಿ ನಿಂತು ಮ್ಯಾಗ ನಮಗೆ ಕುಣಿಬೇಕು ಅನ್ನಿಸ್ತಿತ್ತು. ಆ ನಮ್ನಿ ಇವತ್ತು ಉತ್ಸಾಹದಿಂದ ಏನು ಈ ಮೆರವಣಿಗೆಯಲ್ಲಿ ನೀವು ಎಲ್ಲ ಪಾಲ್ಗೊಂಡಿದ್ದೀರಿ. ಇದನ್ನು ನೋಡಿದ್ರೆ ನಮ್ಮ ಜಿಗಜಿಣಗಿ ಸಾಹೇಬ್ರ ಇವತ್ತೇ ಗೆಲುವಾಗೈತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಬಂಧುಗಳೇ. ಆದ್ರೆ ಇವತ್ತಿನ ಉತ್ಸಾಹ ನಾಳೆ ಏಳನೇ ತಾರೀಕು ತನಕ ಇರ್ಬೇಕು. ಯಾಕಂದ್ರೆ ಬೂತ್ ಮಟ್ಟದಾಗ ನಾವು ಬೂತ್ ಮಟ್ಟನ ಗೆಲ್ಲುವಂಥದ್ದು ಆಗ್ಬೇಕು, ಯಾವುದೇ ವ್ಯತ್ಯಾಸ ಇರಲಾರ್ದೆ. ಇವತ್ತು ಜೆ ಡಿ ಎಸ್ ಬೇರೆಯಪ್ಪ, ಬಿ ಜೆ ಪಿ ಬೇರೆ ಅನ್ನೋಂಥದ್ದು ಯಾವುದೂ ಮನಸ್ಸಿನಾಗ ಇಟ್ಕೊಳ್ಳಾರ್ದೆ. ಯಾಕಂದ್ರೆ ನಮ್ಗೆ ರಾಜ್ಯದಲ್ಲಿ ಮೀಟಿಂಗ್ ಮಾಡಿದಾಗ ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರು ಎಲ್ಲರೂ ಸೇರಿ ಹಿಂದೆ ಆಗಿದಂಥ ಎಲ್ಲ ಕೈಘಟನೆಗಳ ಮರೆತು ನಾವೆಲ್ಲರೂ ಒಂದೇ ರೀತಿ ಅನ್ನೋಂಥ ವಿಚಾರ ಇಟ್ಕೊಂಡು ಚುನಾವಣೆ ಮಾಡಿದಾಗ ಮಾತ್ರ ಈ ರಾಜ್ಯದಾಗ ಇಪ್ಪತ್ತೆಂಟು ಸೀಟನ್ನು ಗೆಲ್ಲಿಕ್ಕೆ ಸಾಧ್ಯದ. ಅದಕ್ಕೆ ನೀವು ಯಾರೂ ಕಾರ್ಯಕರ್ತರು ಯಾವುದೇ ಭಿನ್ನತೆ ಇಟ್ಕೊಳ್ಳಾರ್ದೆ ಎಲ್ಲರೂ ಕೂಡ್ಕೊಂಡು ಚುನಾವಣೆ ಎದುರಿಸ್ರಿ ಅನ್ನೋಂಥ ಸಂದೇಶವನ್ನು ಕೊಟ್ಟಿದ್ದಾರೆ ಬಂಧುಗಳೇ. ಅದೇ ರೀತಿ ನಾನು ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿ ವಿನಂತಿಯನ್ನು ಮಾಡ್ತೀನಿ. ಯಾಕಂದ್ರೆ ಸರ್ವೇ ಸಾಮಾನ್ಯ ಏನಾಗ್ಬಿಟ್ಟಿರ್ತೈತಂದ್ರೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ನಾವು ಚುನಾವಣೆ ಮಾಡಿದ್ದೆ ಬಿ ಜೆ ಪಿಯವ್ರ ಜೊತೆ. ಈ ಥರ ಆಗಿ ನಮ್ಮ ಕಾರ್ಯಕರ್ತರಲ್ಲಿ ವ್ಯತ್ಯಾಸಗಳು ಇರ್ತಾವೆ. ಯಾಕಂದ್ರೆ ನಾವು ನಾಯಕರು ವೇದಿಕೆ ಮ್ಯಾಗ ಕೂಡ್ಬೋದು, ಆದ್ರೆ ಅಲ್ಲಿ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿರ್ತಾರೆ. ಅದಕ್ಕೆ ಅದು ಯಾವುದೂ ಮನಸ್ಸಿನಾಗ ಇಟ್ಕೊಳ್ಳಾರ್ದೆ ಎಲ್ಲಿ ಸಮಸ್ಯೆ ಇರ್ತೈತಿ, ಎಲ್ಲಿ ಕೂಡಿ ಮಾಡೋಕ್ಕಾಕೈತಿ ಅಲ್ಲಿ ಕೂಡ್ಕೊಂಡು ಚಂದಾಗೆ ಅಣ್ತಮ್ಮರ ಥರ ಮಾಡೋನು. ಎಲ್ಲಿ ಕೂಡಕ್ಕೆ ಸಾಧ್ಯ ಇಲ್ಲ ಅವ್ರ ಚುನಾವಣೆ ಅವ್ರು ಮಾಡಲಿ, ಆದ್ರೆ ನಮ್ಮ ಚುನಾವಣೆ ನಾವು ಮಾಡೋನು. ಆದ್ರೆ ಎಲ್ಲ ಉದ್ದೇಶ ಒಂದೇ ಇರಬೇಕು, ಅದು ನಮ್ಮ ಜಿಗಜಿಣಗಿ ಅವರ ಗೆಲುವು ಆಗ್ಬೇಕಂತೇಳಿ ನಾ ಇಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ. ಇವತ್ತಿನ ದಿವಸ ಒಬ್ಬ ಸಜ್ಜನ ರಾಜಕಾರಣಿ, ಯಾಕಂದ್ರೆ ಅವರು ಸಹಿತ ಹಿಂದೆ ಜೆ ಡಿ ಎಸ್ದಿಂದ ಬಂದವರು. ಯಾಕಂದ್ರೆ ಈಗ ಪ್ರಥಮ ಅವರ ರಾಜಕೀಯ ಭವಿಷ್ಯ ಮಂತ್ರಿಯಾಗಿ ಎಮ್ ಎಲ್ ಎ ಆಗಿ ಚಾಲು ಆಗಿದ್ದೆ ಜೆ ಡಿ ಎಸ್, ಆಮ್ಯಾಗ ಲೋಕ್ ಜನಶಕ್ತಿ, ಆಮ್ಯಾಗ ಬಿ ಜೆ ಪಿಯಿಂದ. ಅದಕ್ಕೆ ಇವತ್ತು ಅವರು ಪ್ರಚಾರ ಪ್ರಿಯರಲ್ಲ, ಆದ್ರೆ ಕಾರ್ಯನ ಮಾಡುವಂಥ ಮನುಷ್ಯ, ಎಲ್ಲರಿಗೆ ಅಪ್ಕೊಂಡು ಎಲ್ಲರ ಜೋಡಿ ಪ್ರೀತಿ ವಿಶ್ವಾಸದಿಂದ ಹೋಗುವಂಥವ್ರು. ಅದೇ ರೀತಿ ನಾವು ಕೂಡಿದಾಗ ನನಗೆ ಫಸ್ಟಿಗೆ ಅದನ್ನೇ ಹೇಳಾರ, ಇವತ್ತು ನನಗೆ ಜೆ ಡಿ ಎಸ್ ಜೋಡಿ ಕೂಡಿದ್ದು ಭಾಳ ಖುಷಿ ಆಗೈತೆ ನೋಡಪ್ಪ ರಾಜು ಅಂತೇಳಿ. ಅದಕ್ಕೆ ಬರುವಂಥ ದಿನಮಾನದಾಗ ಯಾರೂ ಜೆ ಡಿ ಎಸ್ಸಿನ ಕಾರ್ಯಕರ್ತರು ಅನ್ಯತಾ ಭಾವಿಸ್ಬಾರ್ದು. ನಮ್ಮ ಎಂ ಪಿ ಅವರು ಅವ್ರನ್ನ ನಮ್ಮನ್ನ ಎಲ್ಲರನ್ನೂ ಸಮನಾಗಿ ತೊಗೊಂಡು ಹೋಗುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತಾರನ್ನೋಂಥ ಮಾತನ್ನು ಹೇಳಿ. ಯಾಕಂದ್ರೆ ಇವತ್ತು ನಾನು ಜೆ ಡಿ ಎಸ್ಸಿನ ಶಾಸಕನ ಒಬ್ಬನೇ ಇರೋದ್ರಿಂದ ನನಗೆ ಮಾತಾಡೋಕೆ ಅವಕಾಶ ಕೊಟ್ರೆ, ಆದ್ರೆ ವೇದಿಕೆ ಮೇಲೆ ಇನ್ನೂ ಮಾತಾಡೋ ಅಂಥವ್ರು ಸಾಕಷ್ಟು ಜನ ಇರೋದ್ರಿಂದ ನಾ ಏನು ದೊಡ್ಡ ಭಾಷಣಕಾರರು ಅಲ್ಲ, ಆದ್ರೆ ಪಕ್ಷದ ಒಂದು ಇದ್ರ ಪ್ರಕಾರ ನಾನು ಮಾತಾಡ್ಬೇಕಾಗ್ಯದ, ಮಾತಾಡಕತ್ತೀನಿ ಅನ್ನೋಂಥ ಮಾತನ್ನು ಹೇಳಿ ಏನಿಲ್ಲಿ ಕರೆದು ನನಗೆ ಗೌರವಪೂರ್ವ ಸೂಚಿಸಿ ಮಾತನಾಡೋಕೆ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಸಂಘಟನಾ ಮಿತ್ರರಿಗೆ ಹಾಗೂ ಇಲ್ಲಿ ಕೂಡಿದಂಥವರಿಗೆ ಮತ್ತೊಮ್ಮೆ ವೇದಿಕೆ ಮೇಲೆ ಹಿರಿಯರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜೆ ಡಿ ಎಸ್, ಜೈ ಬಿ ಜೆ ಪಿ.